ಈಗೋ ಪೂರ್ವಸ್ಥಿತಿ ಹೋಗಿ ಹೋಗಿ ಎಲ್ಲ ನೂತನವಾಯಿತು ಅಂತ ಬೈಬಲ್ ಹೇಳುತ್ತದೆ. ಎಷ್ಟು ಜನ ನೂತನವಾಗಿದ್ದೀವಿ? ನಮ್ಮ ಮನಸ್ಸಲ್ಲಿ ನೂತನವಾಗಿದ್ದೀವ? ನಮ್ಮ ಮಾತುಗಳಲ್ಲಿ ನೂತನವಾಗಿದೆಯಾ? ಅಥವಾ ನಮ್ಮ ಮನೆಯಲ್ಲಿ ನೂತನವಾದ ವಿಚಾರಗಳಿದೆಯಾ ಆತ್ಮಿಕವಾಗಿ? ಅಥವಾ ನಾನು ಸಭೆಯಲ್ಲಿ ಹೋಗ್ತಾ ಇದ್ದೀನಿ, ಸಭೆಗೆ ಸಂಬಂಧಪಟ್ಟಂತ ಕಾರ್ಯಗಳು ನೂತನವಾಗಿ ನಾನು ಮಾಡ್ತಾ ಇದ್ದೀನ? ಓಲ್ಡ್ ನೇಚರ್ ಅನ್ನ ಬಿಡ್ಬೇಕು ಬಹಳ ಮಟ್ಟಿಗೆ. ಅಥವಾ ಈ ಓಲ್ಡ್ ವಿಚಾರಗಳು ಏನು ಮಾಡುತ್ತೆ ಅಂತಂದ್ರೆ ನಮ್ಮ ಮನೆಯನ್ನ ಹಾಗೆ ಆಶೀರ್ವಾದಗಳು ನಡೆಸೋದಿಲ್ಲ. ಈ ಓಲ್ಡ್ ವಿಚಾರಗಳು ನಮ್ಮನ್ನ ಹಿಡ್ಕೊಳ್ತದೆ, ಪುಲ್ಲಿಂಗ್ ಬ್ಯಾಕ್ ಮಾಡ್ತದೆ, ನಮ್ಮನ್ನ ಎಳಿತಾ ಇರ್ತವೆ. ನೂತನವಾದ ಜೀವಿತಗಳಾದ್ರೆ ದೇವರ ಆಶೀರ್ವಾದದ ಬಳಿಯಲ್ಲಿ ನಾವು ಜೀವಿಸ್ತೀವಿ. ನೂತನವಾದ ಜೀವಿತ ಆಶೀರ್ವಾದಕ್ಕೆ ಹತ್ತಿರವಾಗಿದ್ದಂತ ಜೀವಿತ, ನೂತನವಾಗಿರುವಂತ ಜೀವಿತ ದೇವರ ಮಾತುಗಳನ್ನು ಹೊಗಳುವಂತ ಜೀವಿತ, ನೂತನವಾಗಿರುವಂತ ಜೀವಿತ ದೇವರ ಆಶೀರ್ವಾದಗಳನ್ನು ಮತ್ತೊಬ್ಬರಿಗೆ ಬರ್ಮಾಡ್ಬೇಕಾಗಿರ್ಬೇಕಾದಂತ ಜೀವಿತ, ನೂತನವಾದಂತ ಜೀವಿತ ಅಭಿಷೇಕವನ್ನು ಹೊಂದಿಕೊಂಡಂತ ಜೀವಿತ, ನೂತನವಾದಂತ ಜೀವಿತ ಇನ್ನೊಬ್ಬರಿಗೆ ಮಾರ್ಗದರ್ಶನ ತೋರಿಸಬೇಕಾದಂತ ಜೀವಿತ. ಈಗ ನಮ್ದು ನೂತನವಾದ ಜೀವಿತ ಆಗಿದೆ. ನಾವು ನನ್ನ ಮನೆಯಲ್ಲಿ ನನಗೆ ಸಾಕ್ಷಿ ಇಲ್ಲ ಅಂದ್ರೆ ಈ ಒಂದು ವಿಶ್ವಾಸಿ ಜೀವಿತ ಏನಕ್ಕೆ ರೀ? ನನ್ನ ಒಂದು ಕುಟುಂಬದಲ್ಲಿ, ನನ್ನ ಸಭೆಯಲ್ಲಿ ನನಗೊಂದು ಸಾಕ್ಷಿ ಇಲ್ಲ ಅಂದ್ರೆ ನನಗೆ ಒಂದು ಕ್ರೈಸ್ತ ಜೀವಿತ ಯಾಕೆ? ನನ್ನ ಕೆಲಸ ಕಾರ್ಯಗಳ ಮಧ್ಯೆ ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ಕೂಡ ನನಗೊಂದು ಸಾಕ್ಷಿ ಇಲ್ಲ ಅಂದ್ರೆ ಹೇಗ್ರೆ ನಮ್ಮ ಬದುಕು? ಸೊ ನೂತನವಾಗಿ ಇದೀವಿ ಅಂದ್ರೆ let others see Christ in your life. ಇನ್ನೊಬ್ಬರು ನಿನ್ನ ಜೀವಿತದಲ್ಲಿ ಕ್ರಿಸ್ತನನ್ನ ನೋಡ್ಬೇಕು. ಹಾಗೆ ಜೀವಿಸ್ಲಿಕ್ಕೆ ಆಗುತ್ತಾ? ಬಹಳ ಕಷ್ಟ ಅಂತ ಹೇಳ್ತಿರ್ತಾರೆ. ಕೆಲವು ಜನ ಹೇಳ್ತಾರೆ, ಪಾಸ್ಟ್ರೇ ಆ ಕುಡಿಲಾರ್ದೆ ಇರೋದು ಕಷ್ಟ ಪಾಸ್, ಪಾಸ್ಟ್ರೇ ಆ ಕೆಟ್ಟ ಮಾತುಗಳನ್ನ ಮಾತಾಡ ಮಾತಾಡ್ಲಾರ್ದೆ ಇರೋದು ಬಹಳ ಕಷ್ಟ ಪಾಸ್, ಪಾಸ್ಟ್ರೇ ಈ ಕೆಟ್ಟ ವಿಚಾರಗಳು ನೋಡ್ಲಾರ್ದೆ ಇರೋದು ಬಹಳ ಕಷ್ಟ ಪಾಸ್ಟ್ರೆ, ಯಾಕಂದ್ರೆ ಅದು ಆಗಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳ್ತಿರ್ತಾರೆ. ದೇವರಲ್ಲಿದ್ದ ಮಕ್ಕಳಿಗೆ ಎಲ್ಲ ಸಾಧ್ಯ. ಆಮೆನ್. ಅವ್ರ ಕೆಟ್ಟತನ ಬಿಡ್ಲಿಕ್ಕೆ ಸಾಧ್ಯ ರೀ, ಕೆಟ್ಟ ವಿಚಾರಗಳನ್ನು ಬಿಡ್ಲಿಕ್ಕೆ ಸಾಧ್ಯ ರೀ. ಸೊ ನಾವು ಮನಸ್ಸು ಕೊಡ್ಬೇಕು. ನಾವೇನ್ ಮಾಡ್ತೀವಿ ಅಂತಂದ್ರೆ ಸೈತಾನನಿಗೆ ದಾಸರಾಗ್ಬಿಡ್ತೀವಿ. ಅದಕ್ಕೆ ಈ ಹೊರಗಡೆ ಬರಕ್ ಆಗ್ತಾ ಇಲ್ಲ. ಯಾವಾಗ ನಾವು ತೀರ್ಮಾನ ಮಾಡ್ರಿ, ನಿಜವಾಗ್ಲೂ ನಾನು ದೇವರ ಮಗನು ಅಥವಾ ದೇವರ ಮಗಳು ಅಂತೇಳಿ, ಆ ಕೆಟ್ಟ ವಿಚಾರದಿಂದ ಹೊರಗಡೆ ಬರ್ಲಿಕ್ಕೆ ಪವಿತ್ರಾತ್ಮ ದೇವರು ಸಹಾಯ ಮಾಡ್ತಾರೆ. ಆಮೆನ್. ಒಂದ್ಸರಿ ತೀರ್ಮಾನ ಮಾಡ್ಬೇಕಷ್ಟೇ. ಸ್ವಾಮಿ, ನಾನು ತೀರ್ಮಾನ ಮಾಡಿದ್ದೀನಿ, ನಾನು ಹೊರಗಡೆ ಬರ್ಬೇಕಂತ ಎಷ್ಟು ಎಫರ್ಟ್ ಮಾಡ್ತಾ ಇದ್ದೀನಿ, ನನಗೆ ಸಪೋರ್ಟ್ ನಿಂದು ಬೇಕು, ನನಗೆ ಸಹಾಯ ನಿನಗೆ ಬೇಕು ಅಂತ ಅಲ್ವಾ? ಟೆಂಪ್ಟೇಷನ್ ಬರುತ್ತೆ, ಅದರಿಂದ ಓಡಿ ಹೋಗುವಂತೆ ದೇವರು ಸಹಾಯ ಮಾಡ್ತಾರೆ. ಗಮನಿಸ್ರಿ, ಯೋಸೇಫನ್ನ ಪಾಪ ಅಥವಾ ಟೆಂಪ್ಟೇಷನ್ ಹುಡುಕೋತ ಬಂತು. ಯೋಸೇಫನ ಅಲ್ಲಿಂದ ಹೊರಗಡೆ ಏಕೆ ಓಡಿ ಬಂದ? ಕಾರಣವೇನು? ದೇವರು ಸಪೋರ್ಟ್ ಮಾಡಿದ್ರಲ್ಲ. ಸೊ ಅದಕ್ಕೆ ನಮ್ಮ ಲೈಫಲ್ಲಿ ಯಾವತ್ತೂ ಕೂಡ ತೀರ್ಮಾನ ಮಾಡ್ಕೋಬೇಕು. ಕೆಟ್ಟದ್ರ ನಾವು ನಮ್ಮ ಕೆಟ್ಟ ವಿಚಾರಗಳು ಬೀಳದ ಹಾಗೆ ಅಥವಾ ಕೆಟ್ಟ ಮಾತುಗಳು ನಾವು ಹಾಡ್ಲಾರ್ದೆ ನೂತನವಾದಂಥ ಜೀವಿತದಲ್ಲಿ ನಾವು ಜೀವಿಸಬೇಕು. ನೂತನ ವಿಚಾರಗಳು ನಾವು ಹತ್ತಿರವಾಗಬೇಕು. ಯಾವತ್ತೂ ಕೂಡ ಹೊಸದಾಗಿ ನೂತನ ವರ್ಷ, ಈಗ ನೂತನ ವರ್ಷದಲ್ಲಿ ನನ್ನ ಬೈಬಲ್ಗೆ ಜಾಸ್ತಿ ಕ್ಲೋಸ್ ಆಗ್ಬೇಕು, ನನ್ನ ಪ್ರೇಯರ್ಗೆ ಜಾಸ್ತಿ ಕ್ಲೋಸ್ ಆಗ್ಬೇಕು, ಆತ್ಮಿಕರ ಮಧ್ಯದಲ್ಲಿ ಜಾಸ್ತಿ ಕ್ಲೋಸ್ ಆಗ್ಬೇಕು, ಅಥವಾ ದೇವರ ಸ್ತುತಿ ಮಾಡುವಂತ ಸಮಯ ಜಾಸ್ತಿ ಕೊಡಬೇಕು, ಪ್ರೇಯರ್ ಮಾಡೋ ಟೈಮ್ ಜಾಸ್ತಿ ಕೊಡಬೇಕು. ನಾವೆಲ್ಲ ತೀರ್ಮಾನ ಮಾಡ್ಕೊಳ್ಳೋಣ. It is related to all, ಪ್ರತಿಯೊಬ್ಬರು ಕೂಡ. ನಾವು ಅದು ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನನ್ನ ಬಾಗಿಲಿಗೆ ಅಥವಾ ನನ್ನ ಬಾಗಿಲು ಒಳಗಡೆ ಆಶೀರ್ವಾದ ಬರ್ತದೆ, ನನ್ನ ಮನೆಗೆ ಆಗಲಾರದ ಕಾರ್ಯಗಳು ದೇವರು ಮಾಡ್ತಾರೆ. ಇಷ್ಟು ದಿನದಿಂದ ನಾನು ಕಣ್ಣೀರು ಹಾಕ್ತಾ ಇದ್ದೀನಿ, ಆದ್ರೆ ನೂತನವಾದ ಸ್ವಭಾವ ನನ್ನಲ್ಲಿಲ್ಲ ಅಂತಂದ್ರೆ, ಹಳೆ ವಿಚಾರ ಹೋಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ದೇವರ ಆಶೀರ್ವಾದ ಹೊಂದಿಕೊಳ್ಳಲ್ರಿ ನಾವು.
ದೇವರ ಆಶೀರ್ವಾದ ಹೊಂದ್ಕೊಳ್ಬೇಕಾ? ದೇವ್ರಿಗೆ ಹತ್ತಿರವಾಗ್ಬೇಕು ಏನ್ರಿ? ನೂತನವಾಗಿರುವಂತವ್ರು ನಾವು. ನೂತನ ವಿಚಾರಗಳು ದೇವರು ತುಂಬಿಸ್ತಾರೆ. ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು, ಹೇಗೆ ಬದುಕಬೇಕು, ಹೇಗೆ ಚರ್ಚಿಗೆ ಬರ್ಬೇಕು, ಹೇಗೆ ಸಂಭಾಷಣೆ ಇರಬೇಕು. ನಿಮ್ಮ ಸಂಭಾಷಣೆ ರಸವತ್ತಾಗಿರ್ಬೇಕು, ನಿಮ್ಮ ಸಂಭಾಷಣೆ ಪ್ರೀತಿಯಿಂದ ಕೂಡಿರ್ಬೇಕಂತಲ್ಲ. So this all things we learn definitely. ಅದು ಕಲ್ತ್ಕೊಂತೀವಿ ನಾವು. ಯಾವಾಗ ನೂತನವಾಗಿರುವಂತವರಾಗಿದ್ರೆ, ಇಷ್ಟು ದಿನಗಳಾಯ್ತು ಆದ್ರೂ ನೂತನವಾದ ಸ್ವಭಾವ ಜೀವಿತ ನಮ್ಮಲ್ಲಿಲ್ಲ, ಓಲ್ಡ್ ನೇಚರ್ ಇದೆ ಅಂದ್ರೆ ಎಷ್ಟು ನಾನು ಭಕ್ತಿಯಲ್ಲಿ ಅಥವಾ ನಾವು ಭಕ್ತಿಯಲ್ಲಿ ಬೆಳೆದಿದ್ದೀನಿ ಅಂತ ತಿಳ್ಕೊಬೇಕು. If I ask myself, Pastor Yohan, ನನ್ನಲ್ಲಿನೂ ಹಳೆ ಕಾರ್ಯಗಳೇ ಇದೆ, ಹಳೆ ನೆನಪುಗಳಿದೆ, ಹಳೆ ವಿಚಾರಗಳಿದೆ, ಹಾಗಾದ್ರೆ ಎಷ್ಟು ನೀನು ನೂತನವಾಗಿದೀಯಾ ಅಂತ ನನ್ನ ಪ್ರಶ್ನೆ ಮಾಡ್ಕೊಂಡ್ರೆ what should be my answer? ನನ್ನ ಉತ್ತರ ಏನಾಗಿರ್ತದೆ? ಉತ್ತರ ಇರೋದಿಲ್ಲ. ನಾನು ಹಳೆ ಕಾರ್ಯಗಳು ಮಾಡುತ್ತಾ ಇರೋದ್ರಿಂದ ಹೊಸಬನಾಗಿ ನಾನು ತಯಾರಾಗಿಲ್ಲ, ಪವಿತ್ರಾತ್ಮ ದೇವರು ನನ್ನ ಜೀವಿತ ಕೊಟ್ಟಿಲ್ಲ. ಹಾಗೆ ನಮ್ಮ ಲೈಫ್ಗಳು, ಪ್ರತಿಯೊಂದು ಲೈಫ್ ಕೂಡ ಒಳ್ಳೆ ವಿಚಾರಗಳಿದ್ರೆ ನನ್ನ ಲೈಫ್ ದೇವರ ಕೈಗೆ ಕೊಟ್ಟಿರ್ತೀನಿ. ನೂತನವಾದ ಜೀವಿತ ಯಾವತ್ತೂ ಕೂಡ ಏನಾಗುತ್ತೆ ಗೊತ್ತಾ? ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಿ ಬೆಳಕಾಗಿರ್ತದೆ. ಇವತ್ತು ವಾಕ್ಯ ಕೇಳ್ತಾ ಇರುವ ಸಹೋದರನೇ ಸಹೋದರಿ, ನಿನ್ನ ದೇವರು ಕರೆದಿದ್ದಾರೆ. ನಿನ್ನ ಕೆಲಸದಲ್ಲಿ ಅಥವಾ ನಿನ್ನ ಕುಟುಂಬದಲ್ಲಿ, ನಿನ್ನ ಸಂಬಂಧಿಕರ ಮಧ್ಯದಲ್ಲಿ ನಿನ್ನ ಜೀವಿತ ದೇವರಿಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿದೆ. ಯಾಕೆಂದ್ರೆ ನೀನು ಹೊಸದಾಗಿರುವಂತ ಜೀವಿತ ಕೊಟ್ಟಿದ್ದಾರೆ, ನೂತನ ಸ್ವಭಾವ ದೇವರು ಕೊಟ್ಟಿದ್ದಾರೆ. ಸೊ ಏನ್ ಮಾಡ್ಬೇಕು? ನಿನಗೆ ಬರುವಂತ ಪ್ರತಿಕೂಲದ ಪರಿಸ್ಥಿತಿಗಳು, ನಿನಗೆ ವಿರುದ್ಧವಾಗಿ ಬರುವಂತ ಪಾಪದ ವಿಚಾರಗಳಿಗೆ ಸಂಬಂಧಪಟ್ಟ ಕಾರ್ಯಗಳನ್ನ ಖಂಡಿತವಾಗ್ಲೂ ನೀನು ದಾಟಿ ಬರ್ಬೇಕಾಗ್ತದೆ. ಸೊ ಎದುರಿಸು ನೀನು. ದೇವರು ಸಪೋರ್ಟ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಮೇ ಬಿ ನೀನು ಅನ್ಕೊಂಡಿರ್ಬೋದು ನನ್ನ ಕೈಯಿಂದೆಲ್ಲ ಆಗುತ್ತಂತ. ನಿನ್ನ ಕೈಯಿಂದಲ್ಲ, ನಿನ್ನ ಬಲಪಡಿಸುವಂತ ದೇವರ ಕೈಯಿಂದ ಅದಾಗುತ್ತೆ. ಆಮೇನ್. ಕರ್ತನಿಗೆ ಒಪ್ಪಿಸು, ಸಹಾಯ ಮಾಡ್ತಾರೆ. ಅದು ಪ್ರಾರ್ಥನೆ. ಪರಿಶುದ್ಧನಾದ ದೇವರ ಸ್ತೋತ್ರ. ನಾವು ನೂತನ ಸ್ವಭಾವ ಧರಿಸಿಕೊಂಡಂತವರು, ನೂತನ ಜೀವಿತ ನಮ್ದಿರಬೇಕು. ಈ ವರ್ಷವೆಲ್ಲ ಹೊಸ ತೀರ್ಮಾನ, ಹೊಸ ಆಲೋಚನೆಗಳು, ಆತ್ಮಭರಿತರಾಗಿ ಆತ್ಮಿಕ ಜೀವಿತದಲ್ಲಿ ಮುಂದೆ ಹೋಗುವ ಕೃಪೆ ತೋರಿಸು. ನಿಮ್ಮ ಕರಗಳು ಒಪ್ಪಿಸಿ ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.